Hi friends, ನಾನು ನಿಮಗೆ ಇವತ್ತು koddai ಮಿನಿನ ಗಸಿ ಯಾವ ರೀತಿ ಮಾಡೋದು ಅಂತೇಳಿ ತೋರಿಸಿ ಕೊಡ್ತಾ ಇದ್ದೇನೆ. ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಯಾವೆಲ್ಲ ಸ್ಪೈಸಸ್ ಹಾಕೋದು ಅಂತೇಳಿ ಹೇಳ್ತಾ ಇದ್ದೇನೆ. ಬನ್ನಿ ತಯಾರು ಮಾಡೋಣ. ಆರು koddai ಮೀನು ತೊಗೊಂಡಿದ್ದೇನೆ ನೋಡಿ. ಮಸಾಲೆ ನಾನು ರೆಡಿ ಮಾಡಿ ವಿಡಿಯೋ ಮಾಡಲಿಕ್ಕೆ ಮಿಸ್ ಆಯಿತು. ಬೇಗ ಬೇಗನೆ ಇದನ್ನು ಮಿಕ್ಸ್ ಮಾಡಿಟ್ಟಿದ್ದೇನೆ. ಮಸಾಲೆ ಉಪ್ಪು ಎಲ್ಲ ಸರಿಯಾಗಿದೆ. ಇದನ್ನು ಇದನ್ನೊಂದು ಒಂದು ಇಪ್ಪತ್ತು ನಿಮಿಷ ಇಡುವ ನಾವು. ಮಸಾಲೆ ಸ್ವಲ್ಪ ಮಿಕ್ಸಿಯಲ್ಲಿ ಇಟ್ಟಿದ್ದೇನೆ ನೋಡಿ. ಇದಕ್ಕೆ ಒಂದು ಟೀ ಸ್ಪೂನಷ್ಟು ಕೊತ್ತಂಬರಿ ಹಾಕ್ಕೊಂಡಿದ್ದೇನೆ, ಅರ್ಧ ಟೀ ಸ್ಪೂನಷ್ಟು ಜೀರಾ, ಸ್ವಲ್ಪ ಒಂದೆರಡು ಪಿಂಚಿನಷ್ಟು ಸಾಸಿವೆ, ಒಂದೆರಡು ಪಿಂಚಿನಷ್ಟು ಸ್ವಲ್ಪ ಕರಿಮೆಣಸು, ಆಮೇಲೆ ನೋಡಿ ನಾಲ್ಕು ಸಣ್ಣದೊಂದು ನಾಲ್ಕು ಬೆಳ್ಳುಳ್ಳಿ ಹಾಕ್ಕೊಂಡೆ, ಅರ್ಧದಷ್ಟು ತೆಂಗಿನಕಾಯಿ ತೊಗೊಂಡಿದ್ದೇನೆ ನೋಡಿ, ಅರ್ಧ ತೆಂಗಿನಕಾಯಿ. ಇದನ್ನು ತುರಿದು ಹಾಕ್ಕೊಳ್ಳುವ, ಗ್ರೈಂಡ್ ಮಾಡಿಕೊಳ್ಳುವ. ನೆಲಗಡಲೆ ಅಷ್ಟು ನೋಡಿ ಹುಳಿಯನ್ನು ಹಾಕ್ತಾ ಇದ್ದೇನೆ. ಮತ್ತು ನಾವು ಟೊಮೆಟೊ ಮತ್ತು ಈರುಳ್ಳಿ ಹಾಕ್ಕೊಳ್ಳುವ. ಒಂದು ದೊಡ್ಡ ಈರುಳ್ಳಿ ತೊಗೊಂಡಿದ್ದೇನೆ ನೋಡಿ, ಇದನ್ನು ಕ್ಲೀನ್ ಮಾಡ್ಕೊಳ್ಳುವ ಮತ್ತು ಸಣ್ಣದಾಗಿ ಕಟ್ ಮಾಡ್ಕೊಳ್ಳುವ. ಎರಡು ಟೊಮೆಟೊ ಇದೆ, ಇದನ್ನು ಅಷ್ಟೇ ಸಣ್ಣದಾಗಿ ಹಚ್ಕೊಳ್ಳುವ. ಎರಡು ಟೀ ಸ್ಪೂನಷ್ಟು ಹಾಕ್ಕೊಳ್ಳುವ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿ ಫ್ರೈ ಆಯಿತು ನೋಡಿ, ಹಸಿ ವಾಸನೆ ಹೋಯಿತು. ಇನ್ನಿದಕ್ಕೆ ಟೊಮೆಟೊ ಕಟ್ ಮಾಡ್ಕೊಂಡದನ್ನು ಹಾಕ್ಕೊಳ್ಳುವ. ಟೊಮ್ಯಾಟೊ ಸ್ಮ್ಯಾಶ್ ಆಗಬೇಕಾದ್ರೆ ಸ್ವಲ್ಪ ಸಾಲ್ಟ್ ಹಾಕ್ತಾ ಇದ್ದಾನೆ, ಯಾಕೆಂದರೆ ಮೀನಿಗೆ ಆಲ್ರೆಡಿ ಹಾಕಿದ್ದೇನಲ್ಲ ನಾನು. ಸ್ವಲ್ಪ ಸ್ಮ್ಯಾಶ್ ಆಗಲಿ. ಚೆನ್ನಾಗಿ ಫ್ರೈ ಆಯಿತು ನೋಡಿ. ಇನ್ನು ಮಸಾಲೆ ಅರ್ದಿಟ್ಟದನ್ನು ಹಾಕ್ಕೊಳ್ಳು. ಒಂದು ಕುದಿ ಬರಲಿ, ಇನ್ನು ಮುಚ್ಚಿಬಿಡುವ. ಇನ್ನು ಈ ರೀತಿ ಮೆಲ್ಲ ಕುದಿ ಬರ್ತಾ ಇರಬೇಕಾದ್ರೆ ಏನು ಮಿಕ್ಸ್ ಮಾಡ್ಕೊಂಡಿದ್ದೇವಲ್ಲ ನಾವು ಮಸಾಲೆ, ಇದನ್ನು ಹಾಕ್ಕೊಳ್ಳುವ. ಸ್ವಲ್ಪ ಚಪ್ಪೆ ಮೀನಾದ ಕಾರಣ ನಾನು ಉಪ್ಪಲ್ಲಿ ಮಸಾಲೆಯಲ್ಲಿ ಹಾಕಿಟ್ಟಿದ್ದೇನೆ. ಇನ್ನು ಈ ಮಸಾಲೆ ಕೂಡ ಒಟ್ಟಿಗೆ ಈ ಮಸಾಲೆಯನ್ನು ಕೂಡ ಹಾಕೊಳ್ಳುವ. ಒಂದು ಸರ್ತಿ ಎಲ್ಲ ಆನೆಗೆ ಕೈ ಆಡಿಸುವ. ಹತ್ತರಿಂದ ಒಂದು ಹದಿನೈದು ನಿಮಿಷದಷ್ಟು ಕುದಿ ಬರಬೇಕು ಇದಕ್ಕೆ. ಚೆನ್ನಾಗಿ ಕುದಿ ಬಂತು ನೋಡಿ. ಇನ್ನು ಗ್ಯಾಸ್ ಆಫ್ ಮಾಡುವ, ಸರ್ವ್ ಮಾಡುವ. ಸ್ವಲ್ಪ ಡಿಫ್ರೆಂಟ್ ಆಗಿದೆ ಇದು, ಯಾವತ್ತು ಮಾಡೋ ರೀತಿಯಲ್ಲ. ಯಾಕಂದರೆ ಮಸಾಲೆ ಮಾಡಿಕೊಂಡು ನಾನು ಮೊದಲೇ ನೋಡಿ ಸೋಕ್ ಮಾಡಿಟ್ಟಿದ್ದೇನಲ್ವ, ಸ್ವಲ್ಪ ಡಿಫ್ರೆಂಟ್ ಆಗಿದೆ ನೋಡಿ ಇದು. ಯಾವತ್ತು ಮಾಡೋ ಹಾಗೆ ಮಾಡಲಿಲ್ಲ ನೋಡಿ. ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ಅದನ್ನು ಮ್ಯಾರಿನೇಟ್ ಮಾಡಿಟ್ಟಿದ್ದೆ ಅಲ್ವಾ ತುಂಡನ್ನು, ಚೆನ್ನಾಗಿ ಎಳ್ಕೊಂಡಿದೆ ಕೂಡ. ಗಂಜಿ ಅನ್ನಕ್ಕೆ ಮತ್ತು ರೋಟಿ ದೋಸೆಗೆ ಎಲ್ಲ ತುಂಬ ಚೆನ್ನಾಗಿರತ್ತೆ. ನೀವು ಟ್ರೈ ಮಾಡಿ. ಅಲ್ಲದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತಾ ಇದ್ದೇನೆ. ಅಲ್ಲಿವರೆಗೆ ಕಾಯ್ತಾ ಇರಿ. ಬಾಯ್ ಬಾಯ್.